ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ಗೋವರ್ಧನ ಬೆಟ್ಟವನ್ನು ಕೃಷ್ಣ ಎತ್ತಿದ ಕಥೆಯನ್ನು ಹೇಳ್ತಾ ಇದ್ದೀನಿ. ನಂದ ಗೋಕುಲದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ಉತ್ಸವ ನಡೀತಾ ಇರುತ್ತೆ. ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆ ಮಳೆ ಬಂದು ಬೆಳೆ ಮಳೆ ಸುರಿಸಿ ಬೆಳೆ ಬರ್ತಕ್ಕಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಕಾರಣ ಯಾರು? ಇಂದ್ರ ತಾನೆ. ಅವನಿಗೆ ಕೃತಜ್ಞತೆ ಸಲ್ಲಿಸ್ತಕ್ಕಂಥ ಹಬ್ಬ ಆಗಿರುತ್ತೆ ಆ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಮಾಡ್ತಿರ್ತಾರೆ. ಅದು ತುಂಬ ವರ್ಷಗಳಿಂದ ಅನಾದಿ ಕಾಲದಿಂದೆಲ್ಲ ಕಾಲದಿಂದ ಗೋಕುಲದವರೆಗೂ ಕೂಡ ಮತ್ತು ಗೋಕುಲದ ಸುತ್ತಮುತ್ತಲ ಜನರು ಕೂಡ ಈ ಹಬ್ಬವನ್ನು ಆಚರಿಸ್ತಾ ಇರ್ತಾರೆ. ಇದಕ್ಕೆ ಹೆಸರೇನಪ್ಪ ಅಂತಂದರೆ ಇಂದ್ರಯಾಗ ಅಂತ. ಈ ಹಬ್ಬದ ತಯಾರಿ ನಡೀತಾ ಇರತಕ್ಕಂಥ ಸಮಯದಲ್ಲಿ ಕೃಷ್ಣ ತಂದೆ ಹತ್ರ ಬಂದು ಹೇಳ್ತಾನೆ, ಅಪ್ಪ ನಾವು ಗೊಲ್ಲರು, ನಮಗೆ ಗೋವುಗಳೇ ಜೀವನ, ಅವುಗಳಿಗೆ ಆಹಾರ ನೀಡತಕ್ಕಂತಹ ಅರಣ್ಯಗಳನ್ನ, ಹುಲ್ಲುಗಾವಲು, ಬೆಟ್ಟಗುಡ್ಡ ನಮಗೆ ಇವು ಆಧಾರವಾಗಿರ್ತಕ್ಕಂಥದ್ದು, ಪವಿತ್ರವಾಗಿರ್ತಕ್ಕಂಥದ್ದು. ಬ್ರಾಹ್ಮಣರು ನಮ್ಮ ಗುರುಗಳಾಗಿರೋದ್ರಿಂದ ಅವರೇ ನಮ್ಮ ಮಾರ್ಗದರ್ಶಕರು. ನಾವು ಪೂಜಿಸೋದೇ ಅಂತಾದರೆ ಅವರುಗಳನ್ನೇ ಪೂಜಿಸಬೇಕು. ಗೋವುಗಳ ಪಾಲನೆ ನಮ್ಮ ವೃತ್ತಿ, ನಮ್ಮ ಧರ್ಮ. ಹಾಗೆ ಮಳೆ ಸುರಿಸೋದು ದೇವೇಂದ್ರನ ಧರ್ಮ. ಆದ್ದರಿಂದ ನಾವು ಅವನನ್ನೇನು ಪೂಜಿಸಬೇಕಾಗಿಲ್ಲ ಅಂತ ಹೇಳ್ತಾನೆ. ಯಾಕೆ ಹೀಗೆ ಹೇಳ್ದ ಅಂದರೆ, ಸ ಎಲ್ಲ ಇಡೀ ಲೋಕವೇ ತನ್ನನ್ನು ಪೂಜಿಸ್ತಕ್ಕಂಥ ಪೂಜಿಸುತ್ತೆ ಅನ್ನೋ ಅಹಂಕಾರದಿಂದ ದೇವೇಂದ್ರ ಕೊಬ್ಬಿ ಹೋಗಿದ್ದ. ಅವನ ಅಹಂಕಾರ ಮುರಿಬೇಕಿತ್ತು. ಅದಕ್ಕೋಸ್ಕರ ಕೃಷ್ಣ ಈ ನಾಟಕವನ್ನು ಆಡಲೇಬೇಕಾಗಿತ್ತು. ಕೃಷ್ಣ ಏನು ಹೇಳಿದ್ನೋ ಅದರಲ್ಲಿ ವಿವೇಕ ಇತ್ತು. ಆವಾಗ ನಂದರಾಜ ಮತ್ತು ಉಳಿದವ್ರಿಗೆಲ್ಲ ಅವನು ಹೇಳಿದ ಸರಿ ಅಂತಲೂ ಅನ್ನಿಸ್ತು. ಹೌದು, ಕರ್ಮಾನುಸಾರವಾಗಿ ಫಲ ದೊರೆಯುತ್ತೆ. ಬ್ರಹ್ಮಜ್ಞರಾಗಿರ್ತಕ್ಕಂಥ ಬ್ರಾಹ್ಮಣರಿಗೆ ದಾನ ದಕ್ಷಿಣೆ ನೀಡೋಣ, ಇಡೀ ಮಾನವ ಕುಲಕ್ಕೆ ಹೊಟ್ಟೆ ತುಂಬ ಅನ್ನ ಹಾಕೋಣ, ನಾಯಿಗಳಿಗೆ ಆಹಾರ ಕೊಡೋಣ, ನಮ್ಮ ಗೋರಕ್ಷಕರವೆಲ್ಲ ಗೋವುಗಳಿಗೆ ಪೂಜೆ ಮಾಡಿ ತುಂಬ ಸಾಕಷ್ಟು ಮೇವು ಹಾಕೋಣ, ಪ್ರಕೃತಿ ಪೂಜೆಯನ್ನು ಮಾಡೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿಬಿಟ್ರು. ಹೀಗೆ ಇಂದ್ರಯಾಗ ಏನಿತ್ತು ಅದು ಗೋವರ್ಧನ ಪೂಜೆಯಾಗಿ ಪರಿವರ್ತನೆಗೊಳ್ತು. ಇದು ತಿಳಿತಾ ಇದ್ದಂಗೆ ದೇವೇಂದ್ರಂಗೆ ಸಿಕ್ಕಾಪಟ್ಟೆ ಉರಿದು ಹೋಯ್ತು ಅವನಿಗೆ. ಇಷ್ಟು ಚಿಕ್ಕ ಹುಡುಗ, ಒಂದು ಮೂರು ಗೇಣಿಲ್ಲ, ಮಕ್ಕಳ ಜೊತೆ ಆಟ ಆಡ್ಕೊಂಡು ಇರೋದು ಬಿಟ್ಬಿಟ್ಟು ಇಂಥ ಕೆಲಸ ಮಾಡೋದ್ನಲ್ಲ, ಏನು ಏನೇನೋ ಹೇಳ್ದ ಅಂತ ಅವನ ಮಾತನ್ನು ಕೇಳಿಕೊಂಡು ತಲೆಮಾರಿಂದ ಮಾಡತಕೊಂಡು ಬ ಬಂದಿರತಕ್ಕಂಥ ಈ ಒಂದು ಪೂಜೆಯನ್ನು ನಂದ ಮತ್ತು ಅವನ ಬಳ ಬಳಗ ನಿಲ್ಲಿಸಿದ್ದಲ್ದೇ ಅವನ ಮಾತಿಗೆ ತಲೆ ಆಡಿಸೋದೆ ಎಂಥ ಅವಮಾನ ಇದು. ನಾನೇನಾದ್ರು ಸುಮ್ಮನಿದ್ರೆ ಎಲ್ಲ ಬೇರೆ ಕಡೆಯವರು ಇದೇ ರೀತಿ ಮಾಡ್ತಾರೆ ಅಂತ ಹೇಳಿ ಇಂದ್ರ ನನ್ನ ಸಿಗೋ ಮರ್ಯಾದೆನೂ ನಿಂತು ಹೋಗ್ಬಿಡುತ್ತೆ ಅಂತ ಎಲ್ಲ ಯೋಚನೆ ಮಾಡಿಬಿಟ್ಟು ಸಂವರ್ತಕ ಸಂವರ್ತಕ ಅಂತಕ್ಕಂಥ ಮೋಡಗಳನ್ನು ಸುರಿಸ್ತಾನೆ. ಅದರಿಂದ ಹೆಂಗೆ ಮಳೆ ಬರುತ್ತೆ ಅಂದರೆ ಪ್ರಳಯಾಂತಕ ಮಳೆ ಬರುತ್ತೆ. ಅಂಥ ಮಳೆ ಸುರಿಸಿದಾಗ ಹಳ್ಳಿ ಹಳ್ಳಿಗಳೇ ಕೊಚ್ಕೊಂಡು ಹೊಟ್ಟೋಗುತ್ತೆ. ಇಂಥ ಶಕ್ತಿ ಇರ್ತಕ್ಕಂಥ ಮೋಡಗಳನ್ನು ಕರೆದು ನೀವು ಈಗಿಂದಲೇ ಹೋಗಿ ನಂದ ಇದಾನಲ್ಲ ಆ ಊರಿನ ಮೇಲೆ ಮಳೆ ಸುರಿಸಿ ಅಂತ ಹೇಳಿ ಆಜ್ಞೆ ಮಾಡಿಬಿಡ್ತಾನೆ. ಆ ಮೋಡಗಳನ್ನು, ಸಂಬರ್ತಕ್ಕಂತಕ್ಕಂಥ ಮೋಡಗಳನ್ನು ಅಲ್ಲಿ ನಂದ ಗೋಕುಲದಲ್ಲಿ ಸುರಿಸಿ ಅಂತ ಹೇಳಿ ಆಜ್ಞೆ ಮಾಡ್ತಾನೆ ಇಂದ್ರ. ತಕ್ಷಣ ಅವೆಲ್ಲ ನಂದನ್ ಊರಿಗೆ ಬರ್ತವೆ. ಗುಡುಗು ಮಿಂಚು ಮಳೆ ಹೇಗೆ ಸುರಿಯತ್ತೆ ಅಂತಂದರೆ ಗೋಕುಲವಾಸಿಗಳೆಲ್ಲ ಕಂಗಾಲಾಗಿ ಹೋಗ್ಬಿಡ್ತಾರೆ. ತಮ್ಮ ಮನೆ ಮಠಗಳಿಗೆ ಏನಾಯ್ತೋ ಅಂತಕ್ಕಂಥ ಚಿಂತೆ ಒಂದು ಕಡೆ ಆದರೆ, ತಾವು ಈ ಮಳೆ ಸಿಡಿಲಿನ ಗುಡುಗಿನ ಹೊಡೆತದಿಂದ ಹೇಗಪ್ಪ ತಡ್ಕೊಳ್ಳೋದು ನಾವು ಅನ್ನುವಂಥ ಭಯ ಬೇರೆ. ಸರಿ, ಗೋವರ್ಧನಗಿರಿಯ ತಪ್ಪಲಲ್ಲಿ ಪೂಜೆ ಮಾಡ್ತಿದ್ರಿಂದ ತಲೆ ಮರೆಸಲೂ ಜಾಗ ಇಲ್ಲ. ತಡೆಲಾರ್ದೆ ಕೃಷ್ಣ ಕೃಷ್ಣ ಅಂತ ಎಲ್ಲರೂ ಜೋರಾಗಿ ಕೂಗ್ತಾರೆ, ಆರ್ತನಾದ ಮಾಡ್ತಾರೆ. ಕೃಷ್ಣ ತಲೆ ಎತ್ತು ನೋಡ್ತಾನೆ. ದೇವೇಂದ್ರ ಸ್ವಲ್ಪ ಕುಚೋದ್ಯ ಮಾಡಿದ ಪರವಾಗಿಲ್ಲ, ಆದರೆ ಜೀವಕ್ಕೆ ಕೂತು ತರ್ತಕ್ಕಂಥ ಕುಚೇಷ್ಟೆ ಒಳ್ಳೇದಲ್ಲ, ನಿಲ್ಲಿಸು ಮಳೆ ಅಂತಾನೆ. ಮಳೆ ಕಡಿಮೆ ಆಗಲೇ ಇಲ್ಲ. ದೇವೇಂದ್ರಂಗೆ ನಗು ಬಂದ್ಬಿಡುತ್ತೆ. ಬೇಡಲಿ ಬೇಡಲಿ, ನನಗೆ ತುಂಬ ನನಗೆ ಪೂಜೆ ಮಾಡ್ತೀನಿ ಎನ್ನುವ ಮಾತು ಬಾಯಿಂದ ಬರಬೇಕು, ಮತ್ತು ನೋಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ ದೇವೇಂದ್ರ. ಕೃಷ್ಣನಿಗೆ ತುಂಬ ಕೋಪ ಬರುತ್ತೆ. ಸರಿ, ಹಾಗಿದ್ರೆ ಹಠ ಸಾಧಿಸು ಅಂತಾನೆ ಹೇಳ್ತಾನೆ. ಏನು ಮಾಡ್ತಾನೆ, ಬಲಗಾಲಿನ ಹೆಬ್ಬೆರಳಿನಿಂದ ಗೋವರ್ಧನ ಪರ್ವತವನ್ನು ಮೆತ್ತಿ ಮೀಟ್ತಾನೆ ಹೀಗೆ. ಅದು ಭೂಮಿಯಿಂದ ಮೇಲೆ ಬರ್ತಾ ಇದೆ. ಅದನ್ನು ತನ್ನ ಎಡಗೈ ಕಿರುಬೆರಳಿನಲ್ಲಿ ಎತ್ತಿ ಹಿಡಿದುಕೊಂಡು ನಿಂತು ಬಿಡ್ತಾನೆ. ಬನ್ನಿ ಎಲ್ಲರೂ ಇದ್ರ ಕೆಳಗಡೆ ಎಲ್ಲ ಆಶ್ರಯ ಪಡಿ ಬನ್ನಿ ಅಂತ ಛತ್ರಿ ಥರ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಸರಿ, ಇಡೀ ಗೋಕುಲ ಗೋಕುಲನೇ ಗೋವರ್ಧನಗಿರಿ ಕೆಳಗಡೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಏಳು ದಿವಸ ಯಾವುದೇ ತೊಂದರೆ ಇಲ್ಲದೆ ಸುಖವಾಗಿ ಎಲ್ಲರೂ ಇರಕ್ಕೆ ಆಗುತ್ತೆ. ಆ ಮಳೆ ತ ಮಳೆಯಿಂದ ತಡ್ಕೊಂಡು, ಅಂದರೆ ಮಳೆಯಿಂದ ಅವ್ರಿಗೆ ಒಂದು ರಕ್ಷಣೆ ಸಿಗುತ್ತೆ ಇಲ್ಲಿ ಈ ಗೋವರ್ಧನ ಬೆಟ್ಟದಿಂದ. ಇತ್ತ ಮಳೆ ಸುರಿಸಿ ಸುರಿಸಿ ಮೋಡಗಳೆಲ್ಲ ಸುಸಂವರ್ತಕ ಮೋಡ ಏನು ಸುಸ್ತಾಗಿ ಹೋಗ್ಬಿಡುತ್ತವೆ ಮೋಡಗಳು. ಅವುಗಳಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಖಾಲಿಯಾಗೋಗ್ಬಿಡುತ್ತೆ. ಅವು ನಮ್ಮಿಂದ ಇನ್ನು ಸಾಧ್ಯವೇ ಇಲ್ಲ, ನಮ್ಮನ್ನು ಮರಳಿ ಕರೆಸು ಅಂತ ಇಂದ್ರನಿಗೆ ಗೋಗರ್ಕೋತವೆ. ಈ ನಾಟಕ ನೋಡ್ತಾ ಆನಂದ ಪಡ್ತಾ ಇರ್ತಕ್ಕಂಥ ಎಲ್ಲ ದೇವಗಣ ದೇವೇಂದ್ರನಿಗೆ ಛೀಮಾರಿ ಹಾಕ ಹಾಕ್ತಾರೆ. ದೇವ್ ದೇವೇಂದ್ರಿಗೂ ಈಗಾಗಲೇ ಸುಮ್ ತುಂಬ ನಾಚಿಕೆ ಆಗಿ ಹೋಗ್ಬಿಟ್ಟಿರುತ್ತೆ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪನೂ ಆಗಿ ಹೋಗ್ಬಿಟ್ಟಿರುತ್ತೆ. ಇಂದ್ರ ಮೋಡಗಳನ್ನೆಲ್ಲ ವಾಪಸ್ ಕರೆಸ್ಕೊಳ್ತಾನೆ. ಗೋಕುಲದಲ್ಲಿ ಮಳೆ ನಿಲ್ಲತ್ತೆ, ಮೋಡಗಳೆಲ್ಲ ಚದುರಿ ಹೊಂಬಿಸಿಲು ಹರಡತ್ತೆ. ಈ ಗೋವರ್ಧನ ಬೆಟ್ಟದಡಿ ಆಶ್ರಯ ಪಡೆದಿರ್ತಾರಲ್ಲ ಎಲ್ಲರೂ ಕೂಡ ಹೊರಟು ಹೋಗ್ತಾರೆ. ಸರಿ, ಗೋವರ್ಧನಗಿರಿ ಯಮುನೆಯಿಂದ ಇಡೀ ಪ್ರಕೃತಿ, ಬ್ರಾಹ್ಮಣರು, ಗೋವುಗಳು, ಎಲ್ಲ ದೇವಸಂಕುಲ ತಮಗೆ ಈ ಸಿಕ್ಕಿದ ಈ ಪ್ರಜಾಗೌರವದಿಂದ ಖುಷಿಯಾಗ್ತಾರೆ. ಆದರೆ ಎಲ್ಲರ ಮನಸ್ಸಿನಲ್ಲೂ ಒಂದು ಸಂಶಯ, ನಿಜವಾಗಿ ಇದು ಹೇಗೆ ನಡೀ ಹೀಗೆ ನಡೆಯುತ್ತಾ ನಡೆದು ನಡೀತಾ ಕೃಷ್ಣ ಚಿಕ್ಕ ಹುಡುಗ ಈ ಬೆಟ್ಟವನ್ನು ಎತ್ತಿದ್ದು ಎತ್ತಿ ಹಿಡಿದಿದ್ದು ಹೌದಾ ಅಥವಾ ನಮಗೇನಾರ ಭ್ರಮೇನಾ? ಏಳು ವರ್ಷದ ಬಾಲಕ ಅವನು ಪೋರ ಈ ಪಾಟಿ ಗಾತ್ರದ ಪರ್ವತವನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತಿ ಹಿಡ್ಕೊಂಡಿರ್ತಕ್ಕಂಥದ್ದು ಏಳು ದಿವಸದ ಕಾಲ ಅಚಲವಾಗಿ ನಿಂತ್ಕೊಂಡಿದ್ದು, ಇದೇನು ಕನಸ ಏನು? ಯಾರಿಗೂ ಅರ್ಥವೇ ಆಗ್ತಾ ಇಲ್ಲ. ನಂದ ಮತ್ತು ಯಶೋಧೆಯರಿಗೆ ಮಾತ್ರ ಒಂದು ಚೂರು ಸಂಶಯ ಉಳಿಲಿಲ್ಲ. ಯಾಕೆಂದರೆ ಒಂದು ವಾರದ ಕಂದನೇ ಪೂತನಿ ಸಂಹಾರ ಮಾಡ್ತಾ ಮಾಡಿದಾನೆ, ಮೂರು ತಿಂಗಳಲ್ಲಿ ಶಕಟಾಸುರನನ್ನು ಕೊಂದಿದ್ದಾನೆ, ಒಂದು ವರ್ಷದಲ್ಲಿ ತೃಣಾಸುರನನ್ನು ಮುಗಿಸಿದಾನೆ, ಬಕಾಸುರ, ವತ್ಸಾಸುರ, ಗಾರ್ಧಬಾಸುರ, ಪ್ರಲಂಬಾಸುರ, ಎಷ್ಟು ಜನ ರಾಕ್ಷಸರನ್ನು ಆರು ವರ್ಷದವನಿಂದ ಆರು ವರ್ಷದಲ್ಲಿದ್ದಾಗಲೇ ಸಾಯಿಸಿಬಿಟ್ಟಿದ್ದಾನೆ. ಮೊನ್ನೆ ಮೊನ್ನೆ ಇವನು ಕಾಲಿಯ ಸರ್ಪವನ್ನು ಕೂಡ ಸಾಯಿಸ್ ಮಣಿಸಿ ಓಡಿಸ್ಬಿಡ್ತಾನೆ. ಈಗ ಏಳು ವರ್ಷದವನಾಗಿದ್ದಾನೆ, ಗೋವರ್ಧನ ಪರ್ವತವನ್ನೇ ಎತ್ತಿ ಹಿಡಿದುಕೊಂಡು ಗೋಕುಲವಾಸಿಗಳನ್ನೆಲ್ಲ ರಕ್ಷಿಸಿದ್ದಾನೆ. ಗರ್ಗಮುನಿಗಳು ಅವತ್ತು ಹೇಳಿದ್ರಲ್ಲ, ಇವನು ನಿಜವಾಗ್ಲೂ ಸಾಕ್ಷಾತ್ ಶ್ರೀ ಹರಿಯೇ ಅನ್ನೋದು ನಂದ ಮತ್ತೆ ಆ ಯಶೋದೆಗೆ ಅರ್ಥ ಆಗುತ್ತೆ. ಜಗತ್ತಿನ ಹಿತಕ್ಕಾಗಿ ಮನುಷ್ಯ ರೂಪದಿಂದ ನಮ್ಮಲ್ಲಿ ಹುಟ್ಟಿ ಬಂದಿದ್ದಾನೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತವ್ರಿಗೆ ಅರ್ಥ ಆಗುತ್ತೆ. ಶರತ್ಕಾಲ ಒಂದು ರಾತ್ರಿ ಭೂಮಿ ಹಾಲಿನ ಹೊಳೆಯಲ್ಲಿ ತೇಲ್ತಿದೆ ಅಂದರೆ, ಯಾಕೆಂದರೆ ಶರತ್ಕಾಲದಲ್ಲಿ ಚಂದ್ರ ಭಾಳ ಚೆನ್ನಾಗಿರ್ತಾರೆ, ಶರಶ್ಚಂದ್ರ ಅಂತಾರೆ. ಪೂರ್ಣ ಆಕಾಶ ಯಾವುದೇ ರೀತಿಯ ಮೋಡಗಳಿಲ್ಲದೆ ಶ ಒಂದು ಚಂದ್ರ ತುಂಬ ಚೆನ್ನಾಗಿ ಬೆಳದಿಂಗಳನ್ನು ಹರಡ್ತಾ ಇರ್ತಕ್ಕಂತಹ ದಿನಗಳು. ಆ ಅಂಥ ಸಮಯ ಅಂಥ ದಿವಸ ಒಂದು ಆವಾಗ ಕೃಷ್ಣ ಬರ್ತಾನಲ್ಲಿಗೆ. ಅಲ್ಲಿಗೆ ಬಂದಾಗ ಸೊಂಟಕ್ಕೆ ಸಿಕ್ಕಿಸಿರ್ತಕ್ಕಂಥ ಕೊಳಲನ್ನು ಎತ್ಕೊಂಡು ತನ್ನ ತುಟಿಗಿಟ್ಕೊಂಡು ಒಂದು ಮರದ ಮರದ ಹತ್ರ ಹೋಗ್ತಾನೆ, ಒರಗ್ಕೊಂಡು ಕೂತ್ಕೋತಾನೆ. ಕೊಳಲಿನಿಂದ ಮಧುರನಾದ ಹೊರಟು ಅಲೆ ಅಲೆಯಾಗಿ ಹರಡ್ತಾ ವ್ರಜಭೂಮಿಯನ್ನು ತೋಯಿಸ್ತಾ ಇದೆ. ಅದು ಗಿರಿಗಹ್ವರಗಳಲ್ಲಿ ಪ್ರತಿಧ್ವನಿಸ್ತಾ ಇದೆ. ಯಮುನೆಯ ಒಳಹೊಕ್ಕು ಯಮುನಾ ದೇವಿನೇ ಸ್ತಬ್ಧಳಾಗ್ಬಿಡ್ತಾಳೆ. ಅಂಬರದಲ್ಲಿ ಚಂದ್ರಮನೇ ಸ್ವತಃ ನಕ್ಷತ್ರಗಣದೊಂದಿಗೆ ಮೈಮರೆತು ಹೋಗ್ತಾನೆ. ವಾಯುದೇವನ ಗತಿಯೇ ಮಂದವಾಗ್ಬಿಡುತ್ತೆ. ಈ ಕೃಷ್ಣನ ವೇಣುಗಾನದಿಂದ ಇಡೀ ಬ್ರಹ್ಮಾಂಡವೇ ಶಾಂತವಾಗ್ಬಿಡತ್ತೆ. ಇತ್ತ ಗೋಕುಲದ ಮನೆಗಳಲ್ಲಿ ಎಲ್ಲ ಆ ಒಂದು ನುಡಿಸ್ತಾ ಇರೋ ಒಂದು ಕೊಳಲಿನ ನಾದ ಹೋಗ್ತಾ ಇದೆ. ಹಾಗೆ ಊಟ ಮಾಡ್ತಿದ್ದವರೆಲ್ಲ ಹಾಗೆ ಕೆಳಗಡೆ ಕೈ ತುತ್ತೆಲ್ಲ ಕೆಳಗಡೆ ಬಿದ್ದೋಗುತ್ತೆ. ಯಾರಿದು ಇಷ್ಟು ಯಾಕೆ ಹಿಂಗೆ ಊದ್ತಾ ಇದ್ದಾರೆ ಅಂತ ಕೊಳಲು ಬಂದಿರತಕ್ಕಂತಹ ಸ್ವರದ ಹತ್ರ ಓಡ್ತಾರೆ. ಅದರಲ್ಲಿ ಒಬ್ಬಳು ಊಟ ಮಾಡ್ತಿರ್ತಾಳಲ್ಲ, ಅವಳ ಕೈಯಿಂದ ತುತ್ತು ಕೆಳಗಡೆ ಬೀಳತ್ತೆ. ಅವಳೇನು ಮಾಡ್ತಾಳೆ, ಎಲ್ಲಿ ಶಬ್ದ ಬರ್ತಾ ಇದೆ ಅಂತ ಓಡಿದಾಗ ತೊಡೆ ಮೇಲಿರ್ತಕ್ಕಂತಹ ಮಗು, ಆಟುತ್ತಿರ್ತಕ್ಕಂಥ ಅಡುಗೆ, ಕರಿತಿರ್ತಕ್ಕಂಥ ಹಾಲು, ಹೀಗೆ ಕಡೆಗೆ ತಮ್ಮ ಗಂಡ ಮನೆ ಮಕ್ಕಳನ್ನ ಎಲ್ಲರೂ ಯಾರ್ಯಾರು ಗೋಪಿಕೆಯರು ಕೇಳಿಸ್ಕೊಂಡ್ರೋ ಎಲ್ಲರೂ ಮರೆತು ಕೃಷ್ಣನ ಹತ್ರ ಓಡ್ತಾರೆ.
ಕಡೆಗೆ ಕೃಷ್ಣನ ಕೊಳ್ಳಗಾನ ನಿಂತು ನಿಲ್ಲುತ್ತೆ. ಕೃಷ್ಣ ಕಣ್ ತೆರೆದು ನೋಡಿದಾಗ ಎಲ್ಲ ಸುತ್ತ ನಿಂತವರಿಗೆ, ಕುಳಿತವರಿಗೆ, ಬಿದ್ಕೊಂಡಿದ್ದವರಿಗೆ ಎಚ್ಚರ ಬರುತ್ತೆ. ಎದುರಿನಲ್ಲಿ ಕೃಷ್ಣ. ನೀವು ಹೀಗೆ ನಿಮ್ಮ ಮನೆ ನಿಮ್ಮ ನಿಮ್ಮ ಮನೆ ಬಿಟ್ಟು ಈ ರಾತ್ರಿ ಇಲ್ಲಿ ಬಂದಿದ್ದು ಯಾಕೆ? ಪರಪುರುಷನನ್ನು ನೋಡಲು ಕೇಳಲು ಹೀಗೆ ಬರೋದೆ? ಇದು ಗರತಿ ಧರ್ಮ ಅಲ್ಲ ಅಂತ ಕೃಷ್ಣ ಕಠೋರವಾಗಿ ಹೇಳ್ತಾನೆ. ಯಾರ ಬಾಯಿಂದಲೂ ಶಬ್ದವೇ ಹೊರಬರ್ತಾ ಇಲ್ಲ. ಯಾಕೆಂದರೆ ಗಂಡನ ಬಿಟ್ಟು ಬಂದಿದ್ದಾರೆ, ಮಗುನ ಬಿಟ್ಟು ಬಂದಿದ್ದಾರೆ, ಅಡುಗೆ ಬಿಟ್ಟು ಬಂದಿದ್ದಾರೆ, ಊಟ ಬಿಟ್ಟು ಬಂದಿದ್ದಾರೆ, ಹಾಲು ಕರಿತಾ ಇದ್ದೀನಿ ಬಿಟ್ಟು ಬಂದಿದ್ದಾರೆ, ಹೀಗೆಲ್ಲ ಬಿಟ್ಬಿಟ್ಟು ಕೃಷ್ಣನ ಹತ್ರ ಓಡ್ಕೊಂಡು ಬಂದರೆ ಕೃಷ್ಣ ಅದನ್ನು ಸರಿ ಇಲ್ಲ ಅಂತ ಹೇಳ್ತಾನೆ. ಕಡೆಗೆ ಮೆಲ್ಲನೆ ಒಂದು ಸಣ್ಣಗಿನ ಸ್ವರ ಹೊರಗೆ ಬರುತ್ತೆ. ಯಾರು ಆ ಪರಪುರುಷ? ಪರಮ ಪುರುಷನ ಬಾಯಿಂದ ಈ ಮಾತು ಬರಬಾರ್ದು. ಜೀವನಾದವನ್ನು ನುಡಿಸಿದ್ದೇಕೆ? ನಮ್ಮನ್ನು ನಿನ್ನ ಮೋಹಕ್ಕೆ ಒಳಪಡಿಸಿದ್ದೇಕೆ? ಸ್ತ್ರೀ ಧರ್ಮವನ್ನು ಬೋಧಿಸ್ತಾ ಇದೆಯಲ್ಲ, ಜಗತ್ತಿನ ಸಮಸ್ತ ಜೀವಸಂಕುಲವೇ ಹೆಣ್ಣು, ಹೆಣ್ಣು ಪುರುಷ ನೀನೊಬ್ಬನೇ. ಆದ್ದರಿಂದ ನಿನ್ನ ಮೇಲಿನ ಮೋಹದ ಬಗ್ಗೆ ಎರಡು ಮಾತೇ ಬೇಡ. ನಮ್ಮನ್ನು ಸ್ವೀಕರಿಸೋದೇ ನಿನ್ನ ಧರ್ಮ. ನಾವು ಹುಟ್ಟು ಬಂದಿದ್ದು ಪದೇ ಪದೇ ಬರೋದು ನಿನ್ನ ಪಡ್ಕೊಳ್ಳೋಕ್ಕೋಸ್ಕರನೇ, ನಮ್ಮ ಮೋಕ್ಷವೇ ನೀನು ಅಂತ ಗೋಪಿಯೊಬ್ಬಳ ಬಾಯಿಂದ ಈ ಮಾತು ಹೊರಡತ್ತೆ. ಎಲ್ಲರೂ ಕೂಡ ಹೌದು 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 ಅಂತ ಧ್ವನಿಗೂಡಿಸ್ತಾರೆ. ಆಗ ಕೃಷ್ಣ ನಗ್ತಾನೆ. ಅವರೊಂದಿಗೆ ಯಮುನಾ ತೀರ್ಥತ್ತ ಹೋಗ್ತಾನೆ. ಅಲ್ಲಿ ರಾಸಕ್ರೀಡೆ ನಡೆಯುತ್ತೆ. ಎಲ್ಲರೂ ಖುಷಿಯಾಗುತ್ತೆ. ಯಾಕೆ ಗೊತ್ತಾ? ಪ್ರತಿಯೊಬ್ಬ ಗೋಪಿಕೆಯ ಜೊತೆಗೂ ಒಬ್ಬೊಬ್ಬ ಕೃಷ್ಣ ಇರ್ತಾನೆ. ಆಹಾ, ಇವನಿರೋದು ನನ್ನೊಂದಿಗೆ ಮಾತ್ರ ಅಂತ ಎಲ್ಲ ಅಂದ್ಕೊಂಡು ಬೀಗ್ತಾ ಇರ್ತಾರೆ. ನೋಡಿದ್ರೆ ಇನ್ನೊಬ್ಬಳ ಬ ಒಂದಿಗಿದ್ದವನು ಕೂಡ ಇವನಿಗೆ ಕಣ್ಣಿಗೆ ಕಾಣಿಸ್ತಿರಲ್ಲ, ಆದರೆ ಅವನಿಗೆ ಎಲ್ಲರ ಜೊತೆನೂ ಇರ್ತಾನೆ. ಆಗ ನೀವೀಗ ಮನೆಗೆ ಹೋಗಿ, ನಾನು ಆಮೇಲೆ ಬರ್ತೀನಿ, ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿ ಅವರನ್ನು ವಾಪಸ್ಸು ಕಳಿಸ್ಕೊಡ್ತಾನೆ. ಭಕ್ತಿಯಿಂದ ಹಠ ಹಿಡಿದು ಕರೆದ್ರೆ ಅವನು ಬಂದೇ ಬರ್ತಾನೆ, ರಾಸಕ್ರೀಡೆ ಆಡ್ತಾನೆ, ಅನಂತರ ನಮ್ಮ ಜೊತೆನೇ ಶಾಶ್ವತವಾಗಿ ಇದ್ಬಿಡ್ತಾನೆ, ಕೇವಲ ನಮ್ಮವನಾಗಿ. ಅಂದರೆ ತಿಳಿದವರು ಈ ಕಥೆಯ ಅಂತ ಆಂತರ್ಯ ಹುಡುಕ್ತಾರೆ. ಆಂತರ್ಯವೇ ಕೃಷ್ಣ, ಹುಡುಕಿದ ಜೀವನವೇ ಗೋಪಿಕೆ. ಆ ಭಗವಂತನನ್ನು ನಾವು ಯಾವಾಗಲೂ ಪ್ರೀತಿಸಬೇಕು. ಅದಕ್ಕೆ ಭಕ್ತಿ ಅನ್ನೋದು. ಭಗವಂತನಲ್ಲಿ ಅನುರಕ್ತಿಯೇ ಭಕ್ತಿ. ಭಗವಂತನನ್ನು ನಾವು ನಮ್ಮ ಅಂದರೆ ಪ್ರೇಯಸಿ ಪ್ರಿಯಕರನನ್ನು ಹೇಗೆ ಪ್ರೀತಿಸ್ತಾಳೆ, ಅವನ ಬರುವಿಕೆಗಾಗಿ ಅವನ ಇರುವಿಕೆಗಾಗಿ ಹೇಗೆ ಚಟ ಚಡಪಡಿಸ್ತಾಳೆ, ಯಾವಾಗಲೂ ಅವನ ಜೊತೆನೇ ಇರಬೇಕು ಅಂತ ಇಷ್ಟಪಡ್ತಾಳೆ. ಹಾಗೆ ಭಕ್ತರು ಭಗವಂತನನ್ನು ಬಯಸಿದಲ್ಲಿ ಯಾವಾಗಲೂ ಅವನು ನಮ್ಮ ಜೊತೆ ಇದ್ದೇ ಇರ್ತಾನೆ ಅನ್ನೋದಕ್ಕೆ ಈ ಗೋಪಿಕೆಯರ ಒಂದು ಏನು ಈಗ ನಾವು ಕೇಳಿದ್ವಲ್ಲ ಈ ಕಥೆ ಸಾಕ್ಷಿ. ಧನ್ಯವಾದಗಳು.